ಸ್ನೇಹಿತರೆ ನಮಸ್ಕಾರ.
ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ ಸೊನ್ನೆ ಆರು ಐದು ಎಂಟು ಮೂರು
ಹಾಸನಕ್ಕೆ ಬರೀ ನಲವತ್ತು ರೂಪಾಯಿನಲ್ಲಿ ನಾವು ಬೆಂಗಳೂರಿಂದ ಹೋಗ್ಬೋದು. ಹಾಸನಕ್ಕೆ ನಲವತ್ತು ರೂಪಾಯಿನಲ್ಲಿ ಬೆಂಗಳೂರಿಂದ ಹೋಗ್ಬೋದು. ಹಾಗೆ ಹಾಸನದಿಂದ ಕೂಡ ನಲವತ್ತು ರೂಪಾಯಿನಲ್ಲಿ ಬೆಂಗಳೂರಿಗೆ ಬರ್ಬೋದು.
ನಿಲ್ದಾಣದ ಮೂರನೇ ಪ್ಲಾಟ್ಫಾರ್ಮ್
ಬೆಂಗಳೂರಿಂದ ಹೊರಡುತ್ತೆ. ಸೊ ನಾನು ಯಶವಂತಪುರ ಪ್ಲಾಟ್ಫಾರ್ಮ್ ಅಲ್ಲಿ ಇದ್ದೀನಿ. ಬೆಳಗ್ಗೆ ಕರೆಕ್ಟಾಗಿ ಹತ್ತು ಗಂಟೆ, ಈಗ ಹತ್ತು ಗಂಟೆ ಎಂಟು ನಿಮಿಷಕ್ಕೆ ಯಾವುದೋ ಒಂದು ಪ್ಲಾಟ್ಫಾರ್ಮ್ ಬರುತ್ತೆ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ.
ಶೂನ್ಯ पाँच
ಸೊ ಬನ್ನಿ, ನಲವತ್ತು ರೂಪಾಯಿನಲ್ಲಿ ನಾವು
Bangalore Hassan K S R Bengaluru
ಹಾಸನ್ಗೆ ಹೋಗ್ಬೋದು. ಬೆಸ್ಟ್ ಬಸ್ ಚಾರ್ಜು ಇನ್ನೂರ ಮೂವತ್ತೆಂಟು ರೂಪಾಯಿ ಇದೆ.
जाने वाली
ಮಾಮೂಲಿ ಎಲ್ಲ ಕಡೆ ಸ್ಟಾಪ್ ಕೊಡೋ ಬಸ್ನಲ್ಲಿ.
से आ रही है।
ನಾನ್ ಸ್ಟಾಪ್ ಬಸ್ನಲ್ಲಿ ಇನ್ನೂರ ಎಂಬತ್ತು ರೂಪಾಯಿ ಇದೆ.
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ ಸೊನ್ನೆ ಆರು ಐದು ಎಂಟು ಮೂರು K S R Bengaluru Hassan K S R Bengaluru ನಿಲ್ದಾಣದಿಂದ ಹಾಸನ ನಿಲ್ದಾಣದ ತನಕ.
ಮೆಮೊ ರೈಲ್ ಬಂದಿದೆ ನೋಡ್ರಪ್ಪ, ಇದೆ ಮೆಮೊ ರೈಲು. ಸುಮಾರು ಎರಡು ವರ್ಷದಿಂದ ಓಡ್ತಾ ಇದೆ. ಸರ್ ಹಾಸನ್. ಸೊ ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಮಸ್ತಾಗಿದೆ, ಸೀಟ್ ಕೂಡ ಫ್ರೀ ಆಗಿದೆ. ಸೊ ಮೆಮೊ ರೈಲ್ನ ಒಂದು ಚಿತ್ರಣ. ಸೊ ಇಂಟರ್ನಲ್ ಬೋಗಿಗಳು.
ಸ್ನೇಹಿತರೆ, ಬೆಂಗಳೂರಿಂದ ಹಾಸನಕ್ಕೆ ಹೋಗೋ ರೈಲ್ವೆ ದಾರಿ ಅತ್ಯದ್ಭುತ. ಹೋಗ್ಬೇಕಾದ್ರೆ ನಿಮಗೆ ಒಂದೇ ಪ್ಯಾರಲಲ್ ಲೈನಲ್ಲಿ ಶಿವಗಂಗೆ ಬೆಟ್ಟ ಕಾಣುತ್ತೆ, ಹಾಗೆ ಯಡಿಯೂರಿನ ಬೆಟ್ಟ, ಭೈರವ ದುರ್ಗ ಕಾಣುತ್ತೆ. ಮುಂದೆ ಕುಣಿಗಲ್ನಲ್ಲಿ ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾದಂತಹ ಸ್ಟಡ್ ಫಾರಂ ಸಿಗುತ್ತೆ. ಕುದುರೆಗಳ ರೇಸ್ಗೆ ಕುದುರೆಗಳನ್ನ ರೆಡಿ ಮಾಡ್ತಾರಲ್ಲ, ಆ ಸ್ಟಡ್ ಫಾರಂ ಸಿಗುತ್ತೆ. ಅದಾದ ನಂತರ ದೈವಿಕ ನೆಲೆಯಾದಂತಹ, ಸಿದ್ಧಪುರುಷರ ನೆಲೆಯಾದಂತಹ ಯಡಿಯೂರಿನಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳ ದೇವಸ್ಥಾನ ಕಾಣುತ್ತೆ.
ಸುಂದರವಾದ ತೆಂಗಿನ ತೋಟಗಳ ಸಾಲು ಸಿಗುತ್ತೆ. ಹತ್ತಾರು ಕಿಲೋಮೀಟರ್ ತೆಂಗಿನ ತೋಟಗಳು. ಬೆಳ್ಳೂರು ಕ್ರಾಸ್ ಹತ್ತತ್ರ ಸ್ಟಾರ್ಟ್ ಆದಂತಹ ತೆಂಗಿನ ತೋಟಗಳು ಹಾಸನದವರೆಗೂ ಮುಗಿಯೋದೇ ಇಲ್ಲ. ಹಸಿರಿನ ಬನ ಕಣ್ಣಿಗೆ ಕಟ್ಟಿದಾಗೆ ಕಾಣುವಂತಹ ಈ ಒಂದು ದಾರಿ ಅತ್ಯದ್ಭುತ ಅಂತಾನೆ ಹೇಳ್ಬೋದು. ಇಲ್ಲಿ ನಿಸರ್ಗ ಪ್ರಿಯರಾದ್ರೆ, ಪ್ರಕೃತಿ ಪ್ರಿಯರಾದ್ರೆ ಅದನ್ನ ಕಿಟಕಿ ಪಕ್ಕ ಕುಳಿತುಕೊಂಡು ಅನುಭವಿಸ್ತಾರೆ. ಇದೆಲ್ಲ ಅತ್ಯಂತ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಸೊ ಅದಾದ ನಂತರ ಶ್ರವಣಬೆಳಗೊಳದ ಮೇಲೆ ಪಕ್ಕದಲ್ಲಿ ರೈಲು ಅದು ಹೋಗುತ್ತೆ. ವಿಶ್ವ ಪ್ರಸಿದ್ಧವಾದಂತಹ ಏಕಶಿಲಾ ಮೂರ್ತಿಯಾದಂತಹ ಬಾಹುಬಲಿಯ ಮೂರ್ತಿ ವಿರಾಜಮಾನರಾಗಿರುವುದು ಆ ರೈಲ್ವೆ ಪ್ರಯಾಣದಲ್ಲಿ ನಮ್ಮ ಅನುಭವಕ್ಕೆ ಬರುತ್ತೆ. ಇದಾದ ನಂತರ ಚನ್ನರಾಯಪಟ್ಟಣ, ಅದಾದ ನಂತರ ಹಾಸನ. ಇವನ್ನೆಲ್ಲ ಅನುಭವಿಸ್ಬೇಕು ಅಂದ್ರೆ ನೀವು ಈ ರೈಲಿನಲ್ಲಿ ಒಮ್ಮೆ ಹೋಗ್ಲೇಬೇಕು. ಸ್ನೇಹಿತರೆ, ಈ ಒಂದು ಪುಟ್ಟ ವಿಡಿಯೋ ಮತ್ತು ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಆದಷ್ಟು ಹೆಚ್ಚಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಅಂದರೆ ಟೈಮ್ ನೋಡಿ, ಈಗ ಒಂದು ಗಂಟೆ ಹತ್ತು ನಿಮಿಷ. ಒಂದು ಗಂಟೆ ಹತ್ತು ನಿಮಿಷಕ್ಕೆ ನಾವು ಹಾಸನ್ ರೀಚ್ ಆದ್ವಿ. ಸೊ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಹಾಸನ ರೈಲ್ ರೀಚ್ ಆಗಿದೆ. ಅಂದ್ರೆ ಓವರ್ ಆಲ್ ಮೂರು ಗಂಟೆ ಮೂರು ಗಂಟೆ ಟೈಮು ಹತ್ತು ನಿಮಿಷದಲ್ಲಿ ಬೆಂಗಳೂರಿನಿಂದ ಮೆಜೆಸ್ಟಿಕ್ಕಿಂದ ಹೊರಟಂತ ರೈಲು ಹಾಸನ ರೀಚ್ ಆಗಿದೆ. ಹಾಸನದಿಂದ ಮತ್ತೆ ಎರಡು ಗಂಟೆಗೆ ಹೊರಡುತ್ತೆ ಇದು. ಎರಡು ಗಂಟೆಗೆ ಹೊರಟು ಸಂಜೆ ಆರು ಗಂಟೆಗೆಲ್ಲ ಮೆಜೆಸ್ಟಿಕ್ ತಲುಪಿಡುತ್ತೆ ಅನ್ಕೊಳ್ತೀನಿ. ಸೊ ಇಷ್ಟಿತ್ತು ಇವತ್ತಿನ ಈ ಮೆಮೊ ರೈಲಿನ ಪ್ರಯಾಣ. ನೀವು ಯಾವಾಗ್ಲಾದ್ರೂ ಹಾಸನ್ ಹೋಗ್ಬೇಕು, ತುಂಬಾ ಕಡಿಮೆ ಖರ್ಚಿನಲ್ಲಿ ಹೋಗ್ಬೇಕು ಅಂದ್ರೆ ಈ ಮೆಮೊ ರೈಲ್ನ ಖಂಡಿತ ಬಳಸಿ ಅಂತ ಹೇಳ್ತಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.